Oneindia Kannada YouTube ಚಾನೆಲ್ಗೆ ಸ್ವಾಗತ. ಇನ್ನೇನು ನಾಡಿದ್ದು ಅಂದ್ರೆ ಈ ಬರೋ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ, ಹಾಗೆ ವರಮಹಾಲಕ್ಷ್ಮಿ ವ್ರತ ಕೂಡ. ಇನ್ನು ವರಮಹಾಲಕ್ಷ್ಮಿ ಪೂಜೆ ಮಾಡುವಾಗ ಕೆಲವೊಂದು ವಿಷಯಗಳ ಬಗ್ಗೆ ನಿಮ್ಗೆ ಗಮನ ಇರಬೇಕು. ಯಾವ ವಿಷಯಗಳು ಅದನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ವರಮಹಾಲಕ್ಷ್ಮಿ ಪೂಜೆಯನ್ನ ದೇವಿ ಮಹಾಲಕ್ಷ್ಮಿಯನ್ನ ಓಲೈಸಿಕೊಳ್ಳಲು ಆಚರಿಸಲಾಗತ್ತೆ. ಇನ್ನು ವರಮಹಾಲಕ್ಷ್ಮಿ ಪೂಜೆಯನ್ನ ಮೊದಲ ಸಲ ಮಾಡೋರು ಇದನ್ನ ಹೇಗೆ ಆಚರಿಸಬೇಕು ಮತ್ತು ಇದರ ವಿಧಿವಿಧಾನಗಳು ಹೇಗೆ ಎನ್ನುವ ಬಗ್ಗೆ ಹಲವಾರು ಗೊಂದಲಗಳು ಇರಬಹುದು. ವರಮಹಾಲಕ್ಷ್ಮಿ ಪೂಜೆಯನ್ನ ಯಾವ ರೀತಿಯಿಂದ ಮಾಡಬೇಕು ಹಾಗೆ ಅದರ ವಿಧಿ ವಿಧಾನಗಳು ಏನು ಅನ್ನುವ ಬಗ್ಗೆ ಇರುವ ಪ್ರಶ್ನೆ ಹಾಗೂ ಗೊಂದಲಗಳಿಗೆ ಈಗ ನಾನು ಉತ್ತರ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ಮಿಸ್ ಮಾಡದೆ ನೋಡಿ. ಮೊದಲಿಗೆ ವರಮಹಾಲಕ್ಷ್ಮಿ ಪೂಜೆಯನ್ನ ಯಾವಾಗ ಆಚರಿಸಲಾಗತ್ತೆ ಅಂದ್ರೆ ಶುಕ್ಲ ಪಕ್ಷದ ಮೊದಲ ಶುಕ್ರವಾರ ಅಥವಾ ಶ್ರಾವಣ ಮಾಸದ 15ನೇ ದಿನದಂದು ವರಮಹಾಲಕ್ಷ್ಮಿ ಪೂಜೆ ಆಚರಿಸಲಾಗತ್ತೆ. ಇನ್ನು ವರಮಹಾಲಕ್ಷ್ಮಿ ಪೂಜೆಯನ್ನ ಶ್ರಾವಣ ಮಾಸದಲ್ಲಿ ಆಚರಿಸೋದು ಯಾಕೆ ಅಂದ್ರೆ ಮಹಾವಿಷ್ಣು ದೇವರು ಶ್ರಾವಣ ನಕ್ಷತ್ರ ಹಾಗೂ ಶ್ರಾವಣ ಮಾಸದಲ್ಲಿ ಹುಟ್ಟಿದ್ರು ಅಂತ ಪುರಾಣಗಳಲ್ಲಿ ಇದೆ. ಇದರಿಂದ ಈ ತಿಂಗಳನ್ನ ವಿಷ್ಣುವಿಗೆ ಸಮರ್ಪಿಸಲಾಗಿದೆ. ವಿಷ್ಣುವಿಗೆ ಈ ತಿಂಗಳು ತುಂಬಾ ಇಷ್ಟವಾಗಿರುವ ಕಾರಣದಿಂದಾಗಿ ಶ್ರಾವಣ ತಿಂಗಳನ್ನ ತುಂಬಾ ಪವಿತ್ರ ಅಂತ ಭಾವಿಸ್ತಾರೆ. ಮಹಾಲಕ್ಷ್ಮಿ ದೇವರಿಗೆ ಮಾಡುವಂತಹ ಪೂಜೆಗೆ ವಿಷ್ಣು ದೇವರು ಆಶೀರ್ವಾದವನ್ನ ಕೊಡ್ತಾರೆ. ಇನ್ನು ಪೂಜೆ ಮಾಡಲು ಸರಿಯಾದ ಸಮಯ ಯಾವುದು ಅಂದ್ರೆ ಬೆಳಿಗ್ಗೆ 10:30 ಮೊದಲು ಈ ಪೂಜೆಯನ್ನ ಮುಗಿಸ್ಬಿಡ್ಬೇಕು. ಯಾಕಂದ್ರೆ ಇದರ ಬಳಿಕ ರಾಹುಕಾಲ ಶುರುವಾಗತ್ತೆ. ರಾಹುಕಾಲವನ್ನ ಅಶುಭ ಅಂತ ನಂಬಲಾಗಿದೆ ಮತ್ತು ಇದು ಪೂಜೆ ಮಾಡಲು ಸರಿಯಾದ ಸಮಯ ಅಲ್ಲ. ಶುಕ್ರವಾರದಂದು 10:30 ಬಳಿಕ ರಾಹುಕಾಲ ಆರಂಭವಾಗತ್ತೆ ಮತ್ತು ಮಧ್ಯಾಹ್ನ 12 ಗಂಟೆಗೆ ಕೊನೆಗೊಳ್ಳುತ್ತೆ. ಇದರಿಂದಾಗಿ ಮಧ್ಯಾಹ್ನ ಬಳಿಕ ಅಥವಾ ಸಂಜೆ ವೇಳೆ ಪೂಜೆ ಮಾಡಬಹುದು. ಇನ್ನು ಎಷ್ಟು ಸಮಯ ಉಪವಾಸ ಇರಬೇಕು ಅಂದ್ರೆ ಹಬ್ಬದ ದಿನ ಸೂರ್ಯ ಹುಟ್ಟಿದ ಬಳಿಕ ಉಪವಾಸ ಕೈಗೊಳ್ಳಬೇಕು ಮತ್ತು ಸಂಜೆ ಪೂಜೆ ಕೊನೆಗೊಂಡ ಬಳಿಕ ಉಪವಾಸವನ್ನ ಬಿಡಬೇಕು. ಇನ್ನು ಗರ್ಭಿಣಿ ಮಹಿಳೆಯರು ಪೂಜೆ ಮಾಡಬಹುದಾ ಅಂತ ತುಂಬಾ ಜನಕ್ಕೆ ಪ್ರಶ್ನೆ ಇರುತ್ತೆ. ಗರ್ಭಿಣಿ ಮಹಿಳೆಯರು ಪೂಜೆ ಮಾಡಲು ನಿರ್ಧರಿಸಿದ್ರೆ ಅದರಲ್ಲಿ ಯಾವುದೇ ತಪ್ಪಿಲ್ಲ. ಆದ್ರೆ ಪೂಜೆ ವೇಳೆ ಗರ್ಭಿಣಿ ಮಹಿಳೆಯರು ಉಪವಾಸ ಮಾಡಬಾರದು. ಇನ್ನು ಪೂಜೆ ಕಲಶವನ್ನ ಇಡೋದು ಹೇಗೆ ಗೊತ್ತಾ? ಕಂಚು, ತಾಮ್ರ ಅಥವಾ ಬೆಳ್ಳಿಯಿಂದ ಮಾಡಿದ ಚೊಂಬಿನಲ್ಲಿ ನೀರು ಹಾಕಿರಬೇಕು. ಪೂಜೆಯ ವೇಳೆ ದೇವಿ ಮಹಾಲಕ್ಷ್ಮಿಯನ್ನ ಪ್ರತಿನಿಧಿಸಲು ಈ ಕಲಶವನ್ನ ಇಡಲಾಗತ್ತೆ. ಇನ್ನು ಕಲಶವನ್ನ ಸರಿಯಾಗಿಡಲು ಕೆಲವು ಕ್ರಮಗಳನ್ನ ಪಾಲಿಸಬೇಕು. ಅದೇನಪ್ಪಾ ಅಂದ್ರೆ ಕಲಶವನ್ನ ತೊಳೆದು ಒಣಗಿಸಬೇಕು. ಅರಿಶಿನ ಹಾಗೂ ಕುಂಕುಮದಿಂದ ಕಲಶದ ಸುತ್ತ ಬೊಟ್ಟುಗಳನ್ನ ಹಾಕಿ ಅಲಂಕರಿಸಬೇಕು. ಕಲಶದ ಕೆಳಭಾಗದಲ್ಲಿ ಸುಣ್ಣವನ್ನ ಬಳಸಿ ಇದರ ಬಳಿಕ ಕಲಶವನ್ನ ಅಕ್ಕಿ, ಒಣ ಹಣ್ಣುಗಳು ಮತ್ತು ನಾಣ್ಯಗಳಿಂದ ತುಂಬಿಡಬೇಕು. ಕಲಶದ ಮೇಲ್ಭಾಗವನ್ನ ಮಾವಿನ ಎಲೆಗಳಿಂದ ಶೃಂಗರಿಸಬೇಕು. ಎಲೆಯ ತುದಿ ಭಾಗವು ಮೇಲ್ಮುಖವಾಗಿರಬೇಕು ಮತ್ತು ದಂಟು ಕೆಳಭಾಗದಲ್ಲಿ ಇರಬೇಕು. ಕಲಶದ ಬಾಯಿಯಲ್ಲಿ ಒಂದು ತೆಂಗಿನಕಾಯನ್ನ ಇಡಬೇಕು. ತೆಂಗಿನಕಾಯನ್ನು ಅರಿಶಿನ, ಕುಂಕುಮ ಮತ್ತು ಗಂಧದ ಹುಡಿಯಿಂದ ಶೃಂಗಾರ ಮಾಡಿ ತೆಂಗಿನಕಾಯಿಯ ಮೂರು ಕಣ್ಣುಗಳ ಮೇಲಿನ ಭಾಗಕ್ಕೆ ಇರಬೇಕು. ಹೊಸ ಬಟ್ಟೆಯನ್ನ ಕಲಶಕ್ಕೆ ಸುತ್ತಬೇಕು. ಇದು ದೇವಿಯ ಬಟ್ಟೆ ಅಂತ ಪ್ರತಿನಿಧಿಸಲಾಗುತ್ತೆ. ಹೂ ಹಾಗೂ ಹೂವಿನ ಹಾರಗಳಿಂದ ಕಳಶವನ್ನ ಶೃಂಗರಿಸಬೇಕು. ಗಂಧದ ಪೇಸ್ಟ್ ಮತ್ತು ದಾರವನ್ನ ಬಳಸಿಕೊಂಡು ಕಳಶಕ್ಕೆ ದೇವರ ಮುಖವನ್ನ ಅಂಟಿಸಬಹುದು. ಆಭರಣಗಳಿಂದನೂ ಕಳಶವನ್ನ ಶೃಂಗರಿಸಬಹುದು. ಪೂಜೆ ಮಾಡುವ ಪವಿತ್ರ ಹಾಗೂ ಸ್ವಚ್ಛ ಸ್ಥಳದಲ್ಲಿ ಕಳಶವನ್ನ ಇಟ್ಬಿಡಬೇಕು. ಇನ್ನು ಪೂಜೆ ಎಲ್ಲ ಆದ್ಮೇಲೆ ಕಳಶವನ್ನ ಏನ್ ಮಾಡ್ಬೇಕು ಗೊತ್ತಾ? ಪೂಜೆ ಎಲ್ಲ ಪೂರ್ಣಗೊಂಡ ಮೇಲೆ ಶ್ರದ್ಧಾ ಭಕ್ತಿಯಿಂದ ತೆಗಿಬೇಕು, ಏನೂ ತೊಂದರೆ ಆಗದಂತೆ ಇದನ್ನ ತೆಗೆದು ಅದರಲ್ಲಿ ಇರುವ ವಸ್ತುಗಳನ್ನ ಮಣ್ಣಿನಲ್ಲಿ ಹೂತು ಹಾಕಬೇಕು ಅಥವಾ ನದಿಯಲ್ಲಿ ಬಿಟ್ಟು ಬಿಡಬೇಕು. ಸೊ ಹೀಗೆ ಮಾಡಿದಾಗ ವರಮಹಾಲಕ್ಷ್ಮಿ ವ್ರತ ಸಂಪೂರ್ಣವಾಗತ್ತೆ. ಹಾಗೆ ಲಕ್ಷ್ಮಿ ಕೂಡ ಒಲಿತಾಳೆ ಅನ್ನೋ ನಂಬಿಕೆ ಕೂಡ ಇದೆ. ನೀವು ಕೂಡ ಖುಷಿ ಖುಷಿಯಾಗಿ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಿಸಿ ಅಂತ ಹೇಳ್ತಾ ನಾವು ನಿಮ್ಗೆ ಇನ್ನಷ್ಟು ನ್ಯೂಸ್ಗಳನ್ನ ಕೊಡ್ತಾ ಇರ್ತೀವಿ. ಸೊ ಮಿಸ್ ಮಾಡಬೇಡಿ, ನೋಡ್ತಾ ಇರಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.